Welcome to SHALASHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಸ್ ಎ ಟಿ ಎಸ್ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಬೇಡಿಕೆ ಪಟ್ಟಿಯನ್ನು ಹೇಗೆ ಸಲ್ಲಿಸುವುದು, TEXT BOOK INDENT ENTRYಯನ್ನು ಹೇಗೆ ಮಾಡುವುದು, ಹಾಗೆಯೇ ಯಾವ ಯಾವ ತರಗತಿಗಳಿಗೆ ಯಾವ ಯಾವ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ಎಸ್ ಎ ಟಿ ಎಸ್ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಹಾಗೆಯೇ ಈ ಒಂದು ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ಎಡಭಾಗದಲ್ಲಿ ಸಾಕಷ್ಟು ಆಪ್ಷನ್ಗಳನ್ನು ನೋಡ್ಬೋದು. ಇದರಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ನೋಡ್ಬೋದು free sale R T E text book indent entry ಅಂತೇಳಿದೆ. Academic year ಇದೆ. ಓಕೆ, ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಒಂದು ನೋಟ್ ಇದೆ. ಟೆಕ್ಸ್ಟ್ ಬುಕ್ ಇಂಡೆಂಟ್ ಎಂಟ್ರಿಗೆ ಕೊನೆಯ ದಿನಾಂಕವನ್ನು ಕೊಡಲಾಗಿದೆ. ಓಕೆ, ನೋಡ್ಕೊಳ್ಳಿ. ಹಾಗೆಯೇ ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಎಂಟ್ರಿ ಮಾಡುವಾಗ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ನಿಮ್ಮ ಶಾಲೆ ಗೌರ್ಮೆಂಟ್ ಶಾಲೆ ಇದೆಯಾ ಅಥವಾ ಪ್ರೈವೇಟ್ ಶಾಲೆ ಇದೆಯಾ, ಹಾಗೆಯೇ ಫಸ್ಟ್ ಲ್ಯಾಂಗ್ವೇಜ್ ಯಾವುದು, ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದು, ಇವೆಲ್ಲವನ್ನು ನೋಡಿಕೊಂಡು ನಾವು ಟೈಟಲ್ಗಳನ್ನು ಸರಿಯಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಒಮ್ಮೆ ನಾವು ಈ ಒಂದು ಟೈಟಲ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಡೇಟ್ ಮಾಡಿದ ನಂತರ ಚೇಂಜ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪುನಃ ಅಕಾಡೆಮಿಕ್ ಇಯರ್ ಇರುತ್ತದೆ. ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಉದಾಹರಣೆಗೆ ಒಂದನೇ ತರಗತಿಯನ್ನು ತಗೊಳ್ಳೋಣ. ನಂತರ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಶಾಲೆಯಲ್ಲಿ ಬರೀ ಕನ್ನಡ ಇದ್ದರೆ ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಎರಡು ಮೀಡಿಯಮ್ ಇದ್ದರೆ ಎರಡಕ್ಕೂ ಕೂಡ ನೀವು ಇಂಡೆಂಟನ್ನು ಹಾಕಬೇಕಾಗ್ತದೆ. ಮೀಡಿಯಮನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ, ನೆಕ್ಸ್ಟ್ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ಸೀರಿಯಲ್ ನಂಬರ್ ಇದೆ, ಟೈಟಲ್ ಕೋಡ್ ಇದೆ, ಹಾಗೆಯೇ ಟೈಟಲ್ ನೇಮ್ ಇದೆ, ಹಾಗೆಯೇ ಸಬ್ಜೆಕ್ಟ್ ಇದೆ. ಓಕೆ, ಹಾಗೆಯೇ ಕಳೆದ ವರ್ಷದ ಸ್ಟಾಕನ್ನು ಕೂಡ ಇಲ್ಲಿ ತೋರಿಸಲಾಗ್ತದೆ. ಓಕೆ, ನಾವಿಲ್ಲಿ ಗಮನಿಸ್ಬೋದು estimated sale free R T E student ಅಂತೇಳಿ ನಮಗೆ ಕಳೆದ ವರ್ಷದ ಏನು ಅಡ್ಮಿಷನ್ ಇದೆಯೋ ಆ ಒಂದು ನಂಬರನ್ನು ಇಲ್ಲಿ ತೋರಿಸಲಾಗ್ತದೆ. ನಮಗೆ ಇಂಡೆಂಟನ್ನು ಎಂಟ್ರಿ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ. Next quantity of books required ಅಂತಿದೆಯಲ್ಲ, ಈ ಕಾಲಮಲ್ಲಿ ನಾವು ಎಷ್ಟು ವಿದ್ಯಾರ್ಥಿಗಳಿಗೆ ನಮಗೆ ಈ ಒಂದು ಬುಕ್ಸ್ ಬೇಕು ಅಂತೇಳಿ ಅಲ್ಲಿ ನಂಬರನ್ನು ಎಂಟ್ರಿ ಮಾಡಬೇಕಾಗ್ತದೆ. ಸೇಲ್ ಇದೆ, ಫ್ರೀ ಇದೆ, ಆರ್ ಟಿ ಇದೆ. ಓಕೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಫ್ರೀ ಅಂತಿದೆಯಲ್ಲ, ಈ ಒಂದು ಕಾಲಮಲ್ಲಿ ನಾವು ಎಂಟ್ರಿ ಮಾಡಬೇಕು. ಉದಾಹರಣೆಗೆ ಮೊದಲನೇ ಟೈಟಲ್ಲು ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಲ್ಲಿ ಮುಂದಿನ ವರ್ಷ ಎಷ್ಟು ಜನ ಅಡ್ಮಿಷನ್ ಆಗ್ಬೋದು ಅಂತೇಳಿ ನೋಡಿಕೊಂಡು ಅಲ್ಲಿ ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನಂತರ ಮುಂದಿನ ಕಾಲಮ್ಗಳನ್ನು ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ಓಕೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಉದಾಹರಣೆಗೆ ನಮಗೆ ಈ ಒಂದು ಮೊದಲನೇ ಟೈಟಲ್ಲು ನಮ್ಮ ಶಾಲೆಯಲ್ಲಿ ಎಂಟು ಜನ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತಾರೆ ಅಂತೇಳಿದರೆ ಅಲ್ಲಿ ನಾವು ಆ ಒಂದು ನಂಬರನ್ನು ಹಾಕಿದರೆ ಆಯಿತು. ಓಕೆ, ಈ ರೀತಿ ಒಂದು ಟೈಟಲ್ಗೆ ನಾವು ಎಂಟು ವಿದ್ಯಾರ್ಥಿಗಳಿಗೆ ಈ ಟೈಟಲ್ ಬೇಕು ಅಂತೇಳಿ ಇದರರ್ಥ. ಓಕೆ, ಇದೇ ರೀತಿ ನಾವು ಫಸ್ಟ್ ಸ್ಟ್ಯಾಂಡರ್ಡಿಗೆ ಸಂಬಂಧಪಟ್ಟಂತೆ ಎಷ್ಟು ಟೈಟಲ್ಗಳಿದೆ ಅಂತೇಳಿ ನೋಡ್ಕೋಬೇಕು. ಓಕೆ, ಇಲ್ಲಿ ನಲಿಕಲಿ ವರ್ಕ್ ಬುಕ್ ಒನ್ ಇದೆ, ವರ್ಕ್ ಬುಕ್ ಟೂ ಇದೆ, ಪಾರ್ಟ್ ಒನ್ ಇದೆ, ಓಕೆ, ಪಾರ್ಟ್ ಟೂ ಕೂಡ ಇದೆ. ಓಕೆ, ನೆಕ್ಸ್ಟ್ ನಲಿಕಲಿ ಗಣಿತ ಪಾರ್ಟ್ ಒನ್ ಪಾರ್ಟ್ ಟು, ಹಾಗೆಯೇ Kannada part one part two, okay, ಹಾಗೆಯೇ ಪರಿಸರ ಅಧ್ಯಯನ ಪಾರ್ಟ್ ಒನ್ ಪಾರ್ಟ್ ಟು, ಹಾಗೆಯೇ ಸ್ಟೂಡೆಂಟ್ ಡೈರಿ. ಒಟ್ಟು ಹನ್ನೊಂದು ಟೈಟಲ್ಗಳನ್ನು ನಾವು ಫಸ್ಟ್ ಸ್ಟ್ಯಾಂಡರ್ಡಿಗೆ ನೋಡ್ಬೋದು. ಓಕೆ, ಈ ಹನ್ನೊಂದು ಟೈಟಲ್ಗಳಿಗೂ ಕೂಡ ನಾವು ಸಿ ಒಂದು ಸಂಖ್ಯೆಯನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಎಷ್ಟು ಬುಕ್ಸ್ ನಮಗೆ ಬೇಕು ಅಂತೇಳಿ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತಿದೆಯಲ್ಲ, ಇಲ್ಲಿ ಫ್ರೀ ಕಾಲಮಲ್ಲಿ ನೀವು ಎಲ್ಲ ಟೈಟಲ್ಗಳಿಗೂ ಕೂಡ ನೀವು ಈ ಒಂದು ನಂಬರನ್ನು ನೀವು ನಿಖರವಾಗಿ ಎಂಟ್ರಿ ಮಾಡಿ. ಯಾವುದಾದ್ರೂ ಟೈಟಲ್ಗಳಿಗೆ ನೀವು ನಂಬರನ್ನು ಹಾಕಲಿಲ್ಲ ಅಂದರೆ ಆ ಟೈಟಲ್ ಬುಕ್ಸನ್ನು ಸರಬರಾಜು ಮಾಡಲಾಗುವುದಿಲ್ಲ. ಓಕೆ, ಹಾಗಾಗಿ ಪಾರ್ಟ್ ಒನ್ ಪಾರ್ಟ್ ಟು ಎಲ್ಲ ಟೈಟಲ್ಗಳಿಗೂ ಕೂಡ ನೀವು ನಂಬರ್ಸನ್ನು ಎಂಟ್ರಿ ಮಾಡಿ. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಯಾವುದೇ ಗೊಂದಲ ಇರೋದಿಲ್ಲ, ಎಲ್ಲ ಟೈಟಲ್ಗಳನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಟೈಟಲ್ಗಳಿಗೂ ಕೂಡ ನಿಮ್ಮ ವಿದ್ಯಾರ್ಥಿಯ ಸಂಖ್ಯೆಯನ್ನು ಹಾಕಿ. ಕನ್ನಡ ಮೀಡಿಯಂ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಂದನೇ ತರಗತಿಗೆ ಒಟ್ಟು ಹನ್ನೆರಡು ಟೈಟಲ್ಗಳಿದೆ. ಓಕೆ, ನಾಲ್ಕು ಇಂಗ್ಲೀಷ್ ಬರ್ತದೆ. ಓಕೆ, ಎರಡು ಗಣಿತ, ಎರಡು ಪರಿಸರ ಅಧ್ಯಯನ, ಎರಡು ಕನ್ನಡ, ಹಾಗೆಯೇ ಒಂದು ಡೈರಿ, ಇಷ್ಟು ಸೇರಿ ಹನ್ನೊಂದು ಟೈಟಲ್ ಬರ್ತದೆ. ಇವೆಲ್ಲ ಟೈಟಲ್ಗಳಿಗೂ ಕೂಡ ನೀವು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಸೇವ್ ಅಂತೇಳಿ ಒಂದು ಆಪ್ಷನ್ ಇದೆ, ಹಾಗೆಯೇ indent report and final submit ಅಂತೇಳಿ ಇದೆ. ನೀವು ಮೊದಲಿಗೆ ಪ್ರತಿಯೊಂದು ತರಗತಿಯನ್ನು ಕೂಡ ಸೇವ್ ಮಾಡಬೇಕು. ಯಾವುದೇ ಕಾರಣಕ್ಕೂ indent report and final submit ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೋಬೇಡಿ. ಓಕೆ, ಎಲ್ಲ ಟೈಟಲ್ಗಳಿಗೂ ಕೂಡ ವಿದ್ಯಾರ್ಥಿಯ ಸಂಖ್ಯೆಯನ್ನು ಹಾಕಿದಾರ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಆನಂತರ ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, ಸಬ್ಮಿಟ್ ಡೇಟಾ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ನಾವೀಗ ಒಂದನೇ ತರಗತಿಯ ಇಂಡೆಂಟನ್ನು ಎಂಟ್ರಿ ಮಾಡಿದ್ದೇವೆ. ಪುನಃ ನಾವು ಎರಡನೇ ತರಗತಿಯನ್ನು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಕೆಂಡ್ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಗ ಆ ತರಗತಿಗೆ ಸಂಬಂಧಪಟ್ಟಂಥ ಟೈಟಲ್ಗಳು ಓಪನ್ ಆಗ್ತದೆ. ಇಲ್ಲಿ ಎರಡನೇ ತರಗತಿಗೆ ಸಂಬಂಧಪಟ್ಟಂತೆ ಟೈಟಲ್ಗಳನ್ನು ನೋಡೋದಾದರೆ, ಓಕೆ, ಇಂಗ್ಲೀಷ್ ಎರಡಿದೆ, ಪಾರ್ಟ್ ಒನ್ ಪಾರ್ಟ್ ಟು ಇದೆ. ಓಕೆ, ಹಾಗೆಯೇ ಗಣಿತ ಎರಡಿದೆ, ಪಾರ್ಟ್ ಒನ್ ಪಾರ್ಟ್ ಟು, ಹಾಗೆಯೇ ಕನ್ನಡ ಎರಡಿದೆ. Okay, next E V S ಎರಡಿದೆ, ಒಂದು ಡೈರಿ ಇದೆ. ಒಟ್ಟು ಒಂಬತ್ತು ಟೈಟಲ್ಗಳಿದೆ. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಹನ್ನೊಂದು ಟೈಟಲ್ ಬರ್ತದೆ, ಅಂದರೆ ಇಂಗ್ಲೀಷು ನಾಲ್ಕು ಟೈಟಲ್ಗಳು ಬರ್ತದೆ. ಇಲ್ಲಿ ಎರಡನೇ ತರಗತಿಯಲ್ಲಿ ಇಂಗ್ಲೀಷ್ ಎರಡು ಟೈಟಲ್ ಇದೆ, ಹಾಗಾಗಿ ಒಟ್ಟು ಒಂಬತ್ತು ಟೈಟಲ್ಗಳಾಗ್ತದೆ. ಇಂಗ್ಲೀಷ್ ಎರಡು, ಮ್ಯಾಥ್ಸ್ ಎರಡು, ಕನ್ನಡ ಎರಡು, ಡೈರಿ ಒಂದು, ಒಟ್ಟು ಒಂಬತ್ತು ಟೈಟಲ್ಗಳಾಗ್ತದೆ. ಓಕೆ, ನೀವು ಇಲ್ಲಿ ಸರಿಯಾಗಿ ಕ್ವಾಂಟಿಟಿ ಆಫ್ ಬುಕ್ಸ್ ರಿಕ್ವೈರ್ಡ್ ಅಂತಿದೆಯಲ್ಲ, ಇದರಲ್ಲಿ ನೀವು ಫ್ರೀ ಕಾಲಮಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಈ ಪುಸ್ತಕಗಳು ಬೇಕು ಅಂತೇಳಿ ಎಲ್ಲ ಟೈಟಲ್ಗಳಿಗೂ ಕೂಡ ನೀವು ಈ ಒಂದು ನಂಬರನ್ನು ಎಂಟ್ರಿ ಮಾಡಿ.
ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಟೈಟಲ್ಗಳಿಗೂ ಕೂಡ ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನಿಖರವಾಗಿ ಎಂಟ್ರಿ ಮಾಡಿದಾರ ಅಂತೇಳಿ. Okay, part one part two ಇರೋದ್ರಿಂದ ಸರಿಯಾದ ನಂಬರನ್ನು ಎಂಟ್ರಿ ಮಾಡಬೇಕು. ಓಕೆ, ಚೆಕ್ ಮಾಡಿಕೊಂಡು ಸೇವ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಸಬ್ಮಿಟ್ ಡೇಟಾ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಇದೇ ರೀತಿ ಮೂರನೇ ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಯಾವ್ಯಾವ ಟೈಟಲ್ಗಳು ಬರ್ತದೆ ಅಂತೇಳಿ ನೋಡೋಣ. ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಮೂರನೇ ತರಗತಿಗೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಒಟ್ಟು ಒಂಬತ್ತು ಟೈಟಲ್ಗಳು ಬರ್ತದೆ. ಎರಡನೇ ತರಗತಿ ಮೂರನೇ ತರಗತಿಯಲ್ಲಿ ಸೇಮ್ ಒಂಬತ್ತು ಟೈಟಲ್ಗಳು ಬರ್ತದೆ. ಓಕೆ, ಪ್ರತಿಯೊಂದು ಸಬ್ಜೆಕ್ಟು ಎರಡೆರಡು ಬರ್ತದೆ. ಕನ್ನಡ ಎರಡು, ಇಂಗ್ಲೀಷ್ ಎರಡು, ಮ್ಯಾಥ್ಸ್ ಎರಡು, ಇ ವಿ ಎಸ್ ಎರಡು, ಹಾಗೆಯೇ ಒಂದು ಡೈರಿ. ಮೂರನೇ ತರಗತಿಯಲ್ಲೂ ಕೂಡ ಯಾವುದೇ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡೋದ್ರಲ್ಲಿ ಯಾವುದೇ ಗೊಂದಲ ಇರೋದಿಲ್ಲ. ಎಲ್ಲ ಟೈಟಲ್ಗಳನ್ನು ಕೂಡ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಲ್ಲಿ ಎಂಟ್ರಿ ಮಾಡಿ. ಸ್ನೇಹಿತರೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗಿದ್ದಲ್ಲಿ ನೀವು ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಸಬ್ಮಿಟ್ ಡೇಟಾ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಇದೇ ರೀತಿ ಕ್ಲಾಸ್ ಫೋರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಯಾವ್ಯಾವ ಟೈಟಲ್ಗಳು ಬರ್ತದೆ ಅಂತೇಳಿ ಸರ್ಚ್ ಮಾಡಿ ನೋಡಿ. ಓಕೆ, ಕ್ಲಾಸ್ ಫೋರಿಗೆ ಸಂಬಂಧಪಟ್ಟಂತೆ ಒಟ್ಟು ಹದಿಮೂರು ಟೈಟಲ್ಗಳಿದೆ. ಕನ್ನಡ ನಾಲ್ಕು ಟೈಟಲ್ಗಳು ಬರ್ತದೆ, ಹಾಗೆಯೇ ಮ್ಯಾಥ್ಸ್ ಕೂಡ ನಾಲ್ಕು ಟೈಟಲ್ ಬರ್ತದೆ. ಓಕೆ, ಎರಡು ಕೋರ್ ಸಬ್ಜೆಕ್ಟ್ ಇದೆ, ಎರಡು ವರ್ಕ್ ಬುಕ್ ಇದೆ. ಓಕೆ, ಇ ವಿ ಎಸ್ ಎರಡು, ಹಾಗೆಯೇ ಇಂಗ್ಲೀಷ್ ಎರಡು, ಒಟ್ಟು ಹದಿಮೂರು ಟೈಟಲ್ಗಳು ಬರ್ತದೆ. ಓಕೆ, ಡೈರಿ ಕೂಡ ಸೇರಿಕೊಂಡು ಎಲ್ಲದಕ್ಕೂ ಕೂಡ ನೀವು ನಂಬರನ್ನು ಎಂಟ್ರಿ ಮಾಡಿ ಸೇವ್ ಆಪ್ಷನ್ನ ಕ್ಲಿಕ್ ಮಾಡಿ. ಒಮ್ಮೆ ಚೆಕ್ ಮಾಡಿಕೊಂಡು ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಸಬ್ಮಿಟ್ ಡೇಟಾ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಇದೇ ರೀತಿ ಕ್ಲಾಸ್ ಫಿಫ್ತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಟೈಟಲ್ಗಳಿದೆ ಅಂತೇಳಿ ನೋಡೋದಾದರೆ ಸರ್ಚ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು ಒಟ್ಟು ಹದಿನೇಳು ಟೈಟಲ್ಗಳಿದೆ. ಓಕೆ, ಇಂಗ್ಲೀಷ್ ನಾಲ್ಕಿದೆ, ಟೆಕ್ಸ್ಟ್ ಬುಕ್ ಎರಡು, ವರ್ಕ್ ಬುಕ್ ಎರಡು. ಓಕೆ, ಹಾಗೆಯೇ ಪರಿಸರ ಅಧ್ಯಯನ ಎರಡಿದೆ, ಹಾಗೆಯೇ ಕನ್ನಡ ಕೂಡ ನಾಲ್ಕಿದೆ, ವರ್ಕ್ ಬುಕ್ ಎರಡು, ಟೆಕ್ಸ್ಟ್ ಬುಕ್ ಎರಡು. ಓಕೆ, ನೆಕ್ಸ್ಟ್ ಮ್ಯಾಥ್ಸ್ ಎರಡಿದೆ, ಎರಡು ವರ್ಕ್ ಬುಕ್ ಇದೆ, ಅವು ನಾಲ್ಕು, ಹಾಗೆಯೇ ಒಂದು ಡೈರಿ. ಹಾಗೆಯೇ ಕೊನೆಯಲ್ಲಿ ನಾವು ನೋಡ್ಬೋದು ಸೀರಿಯಲ್ ನಂಬರ್ ಸಿಕ್ಸ್ಟೀನ್ ಮತ್ತು ಸೆವೆಂಟೀನ್, ಇದು Urdu first language part one part two ಅಂತೇಳಿದೆ. Urdu F L, Urdu F L ಅಂತೇಳಿದೆ. ಯಾವ ಶಾಲೆಯಲ್ಲಿ ಉರ್ದು ಪ್ರಥಮ ಭಾಷೆ ಆಗಿರ್ತದೋ ಆ ಶಾಲೆಯವರು ಮಾತ್ರ ಇಲ್ಲಿ ಕ್ರಮ ಸಂಖ್ಯೆ ಹದಿನಾರು ಮತ್ತು ಹದಿನೇಳರಲ್ಲಿರ್ತಕ್ಕಂಥ ಟೈಟಲ್ಗಳನ್ನು ಯಾರು ಉರ್ದು ಶಾಲೆಯವರು ಇರ್ತಾರೋ ಅವರು ಮಾತ್ರ ಇಲ್ಲಿ ಎಂಟ್ರಿ ಮಾಡಬೇಕು. ಉಳಿದಿರ್ತಕ್ಕಂತಹ ಕನ್ನಡ ಮೀಡಿಯಂ ಶಾಲೆಯವರು ಇವೆರಡು ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೋಬಾರ್ದು. ಓಕೆ, ಉಳಿದಿರ್ತಕ್ಕಂಥ ಟೈಟಲ್ಗಳಿಗೆ ಮಾತ್ರ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು.
ಐದನೇ ತರಗತಿಯ ಟೈಟಲ್ಗಳನ್ನು ಎಂಟ್ರಿ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ನೀವು ಎಂಟ್ರಿ ಮಾಡಿ. ಓಕೆ, ಉರ್ದು ಕೂಡ ಇರೋದ್ರಿಂದ ಅವೆರಡು ಟೈಟಲ್ಗಳನ್ನು ಬಿಡಬೇಕಾಗ್ತದೆ. ಓಕೆ, ಒಟ್ಟು ಹದಿನೈದು ಟೈಟಲ್ಗಳು ಬರ್ತದೆ ನಮ್ಮ ಸರ್ಕಾರಿ ಶಾಲೆಗಳು, ಕನ್ನಡ ಮೀಡಿಯಂ ಶಾಲೆಗಳಿಗೆ. ಸರಿಯಾಗಿ ಎಂಟ್ರಿ ಮಾಡಿಬಿಟ್ಟು ಸೇವ್ ಆಪ್ಷನನ್ನು ಕ್ಲಿಕ್ ಮಾಡಿ. ನೀವು ಒಂದು ವೇಳೆ ಉರ್ದುಗೂ ಕೂಡ ನೀವು ಎಂಟ್ರಿ ಮಾಡಿದರೆ ಉರ್ದು ಬುಕ್ಸ್ ಕೂಡ ಸಪ್ಲೈ ಆಗ್ತದೆ. ಓಕೆ, ಹಾಗಾಗಿ ನಿಮ್ಮ ಶಾಲೆಗೆ ಯಾವ್ಯಾವ ಬುಕ್ಸ್ ಬೇಕು ಅಂತೇಳಿ ನೋಡಿಕೊಂಡು ಎಂಟ್ರಿ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಸಬ್ಮಿಟ್ ಡೇಟಾ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಹಾಗೆಯೇ ಆರನೇ ತರಗತಿಯಲ್ಲಿ ಯಾವ್ಯಾವ ಟೈಟಲ್ಗಳು ಬರ್ತದೆ ಅಂತೇಳಿ ನಾವು ನೋಡ್ಬೋದು. ಓಕೆ, ಎಲ್ ಪಿ ಎಸ್ನವರಾದರೆ ಒಂದರಿಂದ ಐದನೇ ತರಗತಿಯ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಮಾತ್ರ ನೀವು ಬುಕ್ಸನ್ನು ಎಂಟ್ರಿ ಮಾಡಿ. ಇಲ್ಲಿ ಆರನೇ ತರಗತಿಯನ್ನು ಕೂಡ ತೋರಿಸಲಾಗ್ತದೆ, ಆದರೆ ಆ ಒಂದು ತರಗತಿಗೆ ನೀವು ಇಂಡೆಂಟನ್ನು ಎಂಟ್ರಿ ಮಾಡಬೇಡಿ. ಓಕೆ, ಹಾಗೆಯೇ ಒನ್ ಟು ಸೆವೆಂತ್ ಇರ್ತಕ್ಕಂಥವರು ಏಯ್ತ್ ಸ್ಟ್ಯಾಂಡರ್ಡ್ ಕೂಡ ತೋರಿಸಲಾಗ್ತದೆ. ಹಾಗಾಗಿ ಏಯ್ತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿಗಳಿಗೆ ನಾವು ಇಂಡೆಂಟನ್ನು ಎಂಟ್ರಿ ಮಾಡಬಾರ್ದು. ಕ್ಲಾಸ್ ಸಿಕ್ಸ್ತಿಗೆ ಸಂಬಂಧಪಟ್ಟಂತೆ ಒಟ್ಟು ಮೂವತ್ತಾರು ಟೈಟಲ್ಗಳಿದೆ. ಓಕೆ, ಹಾಗಾಗಿ ನಮ್ಮ ಶಾಲೆಗೆ ಸಂಬಂಧಪಟ್ಟಂತಹ ಯಾವ ಯಾವ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅಂತೇಳಿ ನೀವು ತುಂಬಾ ಕೇರಾಗಿ ನೋಡ್ಕೊಳ್ಳಿ. ಕ್ರಮ ಸಂಖ್ಯೆ ಒಂದು English second language part one, ಹಾಗೆಯೇ part two. English S L ಅಂತೇಳಿದೆ bracket ಒಳಗೆ, ಅಂದರೆ ಸೆಕೆಂಡ್ ಲ್ಯಾಂಗ್ವೇಜ್ ಅಂತೇಳಿ. ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ದ್ವಿತೀಯ ಭಾಷೆಯಾಗಿ ಇಂಗ್ಲೀಷನ್ನು ಕಲಿಸಲಾಗ್ತದೆ. ಹಾಗಾಗಿ ಈ ಕ್ರಮ ಸಂಖ್ಯೆ ಒಂದು ಎರಡನ್ನು ನೀವು ಸೆಕೆಂಡ್ ಲ್ಯಾಂಗ್ವೇಜ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಕ್ರಮ ಸಂಖ್ಯೆ ಮೂರು ನೋಡ್ಬೋದು ನಾವು, ಇಂಗ್ಲೀಷ್ ಥರ್ಡ್ ಲ್ಯಾಂಗ್ವೇಜ್ ಅಂತೇಳಿದೆ. ಯಾವ ಶಾಲೆಯಲ್ಲಿ ಥರ್ಡ್ ಲ್ಯಾಂಗ್ವೇಜ್ ಆಗಿ ಮೂರನೇ ಭಾಷೆಯಾಗಿ ಇಂಗ್ಲೀಷನ್ನು ಬೋಧಿಸಲಾಗ್ತಾ ಇದೆಯೋ ಆ ಶಾಲೆಯವರು ಮಾತ್ರ ಈ ಒಂದು ಟೈಟಲ್ಗಳಲ್ಲಿ ವಿದ್ಯಾರ್ಥಿಗಳ ನಂಬರನ್ನು ಎಂಟ್ರಿ ಮಾಡಬೇಕು. ಓಕೆ, ಹಾಗೆಯೇ ಐದು ಮತ್ತು ಆರನೇ ಕ್ರಮ ಸಂಖ್ಯೆಯಲ್ಲಿ ಹಿಂದಿ ಥರ್ಡ್ ಲ್ಯಾಂಗ್ವೇಜ್ ಅಂತ ಹೇಳಿದೆ. ಇವೆರಡನ್ನೂ ಕೂಡ ನೀವು ಎಂಟ್ರಿ ಮಾಡಿ. ಓಕೆ, ಮೂರನೇ ಭಾಷೆ ಹಿಂದಿ ಆರನೇ ತರಗತಿಗೆ ಹಾಗೂ ಏಳನೇ ತರಗತಿಗೆ ಸೇಮ್ ಇದೆ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಂಗ್ಲೀಷ್ ವರ್ಕ್ ಬುಕ್ ಒನ್ ಅಂತಿದೆ, ಇದು ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಬಂತು. ಮೇಲ್ಗಡೆ ಟೆಕ್ಸ್ಟ್ ಬುಕ್ ಬಂತು ಇಂಗ್ಲೀಷು, ಇಲ್ಲಿ ವರ್ಕ್ ಬುಕ್ ಬಂತು, ಇದು ಕೂಡ ಸೆಕೆಂಡ್ ಲ್ಯಾಂಗ್ವೇಜ್ ಅಂತೇಳಿದೆ. ಕ್ರಮ ಸಂಖ್ಯೆ ಏಳು ಎಂಟನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟು ಕನ್ನಡ ವರ್ಕ್ ಬುಕ್ ಇದೆ, ಫಸ್ಟ್ ಲ್ಯಾಂಗ್ವೇಜ್ ಪ್ರಥಮ ಭಾಷೆ, ಹಾಗಾಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವರ್ಕ್ ಬುಕ್ ಟೂ ಇದೆ, ಅದು ಕೂಡ ಫಸ್ಟ್ ಲ್ಯಾಂಗ್ವೇಜ್ ಇದು, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಹನ್ನೊಂದು serial number Kannada first language part one, ಇದು ಟೆಕ್ಸ್ಟ್ ಬುಕ್ ಇದು. ಹಾಗೆಯೇ ಪಾರ್ಟ್ ಬುಕ್ ಇದು ಕೂಡ ಟೆಕ್ಸ್ಟ್ ಬುಕ್ ಇದು. ಇವೆರಡೂ ಕೂಡ ಫಸ್ಟ್ ಲ್ಯಾಂಗ್ವೇಜು ಕನ್ನಡ, ಇವನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಕ್ರಮ ಸಂಖ್ಯೆ ಹದಿಮೂರು ಹದಿನಾಲ್ಕನ್ನು ನೋಡ್ಬೋದು, ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಅಂತೇಳಿದೆ. ಯಾವ ಶಾಲೆಯಲ್ಲಿ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರುತ್ತದೋ ಆ ಶಾಲೆಯವರು ಮಾತ್ರ ಈ ಒಂದು ಕ್ರಮ ಸಂಖ್ಯೆ ಹದಿಮೂರು ಮತ್ತು ಹದಿನಾಲ್ಕನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಹದಿನೈದರಲ್ಲಿ ಮ್ಯಾಥಮೆಟಿಕ್ಸ್ ಕೋರ್ ಸಬ್ಜೆಕ್ಟ್ ಇದು. ಓಕೆ, ಪಾರ್ಟ್ ಒನ್ ಇದೆ, ಪಾರ್ಟ್ ಟು ಇದೆ, ಹಾಗೆಯೇ ಮ್ಯಾಥ್ಸ್ ವರ್ಕ್ ಬುಕ್ ಇದೆ, ಪಾರ್ಟ್ ಒನ್ ಪಾರ್ಟ್ ಟು ಅವೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಫಿಸಿಕಲ್ ಎಜುಕೇಷನ್ ಇದೆ, ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಪ್ಪತ್ತನೇ ನಂಬರಲ್ಲಿ ಅದು ಕೂಡ ಫಿಸಿಕಲ್ ಎಜುಕೇಷನ್ ಪಾರ್ಟ್ ಟು ಇದೆ. ಓಕೆ, ನೆಕ್ಸ್ಟ್ ಸೈನ್ಸ್ ಇದೆ, ಪಾರ್ಟ್ ಒನ್ ಪಾರ್ಟ್ ಟು, ಹಾಗೆಯೇ ಡೈರಿ ಇದೆ. ಓಕೆ, ನೆಕ್ಸ್ಟ್ ಸೋಷಿಯಲ್ ಸೈನ್ಸ್ ಇದೆ, okay, part one part two. ಹಾಗೆಯೇ ಕ್ರಮ ಸಂಖ್ಯೆ ಇಪ್ಪತ್ತಾರರಲ್ಲಿ ಕೊಂಕಣಿ ಇದೆ, ಇದು ಥರ್ಡ್ ಲ್ಯಾಂಗ್ವೇಜ್. ಯಾವ ಶಾಲೆಯಲ್ಲಿ ಕೊಂಕಣಿ ಇರ್ತದೋ ಆ ಶಾಲೆಯವರು ಮಾತ್ರ ಈ ಒಂದು ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಒಟ್ಟು ನಾಲ್ಕಿದೆ. ಹಾಗೆಯೇ ಸ್ಯಾನ್ಸ್ಕ್ರಿಟ್ ಇದೆ. ಓಕೆ, ಇಪ್ಪತ್ತೊಂಬತ್ತನೇ ಸೀರಿಯಲ್ಲು, ಹಾಗೆಯೇ ಮೂವತ್ತನೇ ಸೀರಿಯಲ್ ಕೂಡ ಸ್ಯಾನ್ಸ್ಕ್ರಿಟ್ ಇದೆ. ಓಕೆ, ತುಳು ಇದೆ. ಓಕೆ, ನೆಕ್ಸ್ಟ್ ಉರ್ದು ಇದೆ. ಓಕೆ, ಇಲ್ಲಿ ನೀವು ಸರಿಯಾಗಿ ನೋಡಿಕೊಂಡು ನಮ್ಮ ಶಾಲೆಗೆ ಸಂಬಂಧಪಟ್ಟಂತಹ ಟೈಟಲ್ಗಳು ಯಾವುದಿದೆಯೋ ಆ ಟೈಟಲ್ಗಳ ಮುಂದೆ ಮಾತ್ರ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಎಂಟ್ರಿ ಮಾಡಿ ನಾವು ಇಂಡೆಂಟನ್ನು ಕೊಡಬೇಕಾಗ್ತದೆ. ಓಕೆ, ಸೆವೆಂತ್ ಸ್ಟ್ಯಾಂಡರ್ಡಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಟೈಟಲ್ಗಳಿದೆ, ಎಷ್ಟು ಟೈಟಲ್ಗಳಿದೆ ಅಂತೇಳಿ ನೋಡೋಣ. ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಒಟ್ಟು ಮೂವತ್ತಾರು ಟೈಟಲ್ಗಳಿದೆ. Okay, first one English second language. Okay, next English second language, ಇದು part one part two. Okay, ಹಾಗೆಯೇ ಇಂಗ್ಲೀಷ್ ಥರ್ಡ್ ಲ್ಯಾಂಗ್ವೇಜ್ ಬಂತಿಲ್ಲಿ ಕ್ರಮ ಸಂಖ್ಯೆ ಮೂರು ಮತ್ತು ನಾಲ್ಕು. ಯಾವ ಶಾಲೆಯಲ್ಲಿ ಇಂಗ್ಲೀಷನ್ನು ಮೂರನೇ ಭಾಷೆಯಾಗಿ ಕಲಿಸಲಾಗ್ತದೆಯೋ ಆ ಶಾಲೆಯವರು ಮಾತ್ರ ಈ ಕ್ರಮ ಸಂಖ್ಯೆ ಮೂರು ನಾಲ್ಕಲ್ಲಿ ನೀವು ಇಂಡೆಂಟನ್ನು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಕ್ರಮ ಸಂಖ್ಯೆ ಐದು ಆರು ಹಿಂದಿ, ಇದು ಥರ್ಡ್ ಲ್ಯಾಂಗ್ವೇಜ್, ಮೂರನೇ ಭಾಷೆಯಾಗಿ ಹಿಂದಿಯನ್ನು ಕಲಿಸ್ತಾ ಇದ್ದೇವೆ. ಹಾಗಾಗಿ ಇವೆರಡನ್ನು ಕೂಡ ನೀವು ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಏಳು ಎಂಟು ಇದು ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಬಂತು, ಇದು ವರ್ಕ್ ಬುಕ್ ಬಂತು, ಮೇಲೆ ಟೆಕ್ಸ್ಟ್ ಬುಕ್ ಬಂತು, ಇಲ್ಲಿ ವರ್ಕ್ ಬುಕ್ ಬಂತು, ಇದನ್ನು ನೀವು ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಕನ್ನಡ ವರ್ಕ್ ಬುಕ್ ಇದೆ, ಪಾರ್ಟ್ ಒನ್ ಪಾರ್ಟ್ ಟು ಇದೆ, ಇದು first language. Okay, next Kannada text book ಇದೆ, ಫಸ್ಟ್ ಲ್ಯಾಂಗ್ವೇಜು, ಇದನ್ನು ಕೂಡ ನೀವು ಎಂಟ್ರಿ ಮಾಡ್ಕೊಳ್ಳಿ. ಹಾಗೆಯೇ ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಅಂತೇಳಿ ಕ್ರಮ ಸಂಖ್ಯೆ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಬರ್ತಾ ಇದೆ. ಇಲ್ಲೂ ಕೂಡ ಕನ್ನಡ ದ್ವಿತೀಯ ಭಾಷೆಯಾಗಿ ಯಾವ ಶಾಲೆಯಲ್ಲಿ ಕಲಿಸಲಾಗ್ತಾ ಇದ್ದಾರೋ ಆ ಶಾಲೆಯವರು ಮಾತ್ರ ಈ ಒಂದು ಇಂಡೆಂಟನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಮ್ಯಾಥಮೆಟಿಕ್ಸ್ ಇದೆ, ಪಾರ್ಟ್ ಒನ್ ಪಾರ್ಟ್ ಟು ಇದೆ. ಓಕೆ, ನೆಕ್ಸ್ಟ್ ವರ್ಕ್ ಬುಕ್ ಇದೆ ಮ್ಯಾಥ್ಸಿಂದು. ಹಾಗೆಯೇ ಫಿಸಿಕಲ್ ಎಜುಕೇಷನ್ ಇದೆ. ಓಕೆ, ಅದು ಕೂಡ ಪಾರ್ಟ್ ಒನ್ ಪಾರ್ಟ್ ಟು ಇದೆ. ಹಾಗೆಯೇ ಸೈನ್ಸ್ ಇದೆ. ಓಕೆ, ನೆಕ್ಸ್ಟ್ ಡೈರಿ ಇದೆ. ನೆಕ್ಸ್ಟ್ ಸೋಷಿಯಲ್ ಸೈನ್ಸ್ ಇದೆ, part one part two. Next ಇಲ್ಲಿ ಕೊಂಕಣಿ ಬಂತು, ನೋಡಿಕೊಂಡು ನೀವು ಕೊಂಕಣಿ ಇರ್ತಕ್ಕಂಥವ್ರು ಮಾತ್ರ ಈ ಒಂದು ಎಂಟ್ರಿ ಮಾಡಬೇಕು. ಓಕೆ, ನಾಲ್ಕು ಟೈಟಲ್ಗಳಿದೆ ಕೊಂಕಣಿ. ನೆಕ್ಸ್ಟ್ ಸ್ಯಾನ್ಸ್ಕ್ರಿಟ್ ಇದೆ, ಅಲ್ಲೂ ಕೂಡ ಎರಡು ಟೈಟ್ಲಲ್ಲಿ. ಹಾಗೆ ತುಳು ಇದೆ ಎರಡು ಟೈಟಲ್, ಹಾಗೆಯೇ ಉರ್ದು ಇದೆ ಮೂರು ಟೈಟಲ್. ಯಾವ ಶಾಲೆಯವರು ಆ ಒಂದು ಟೈಟಲ್ಗಳನ್ನು ಬೋಧನೆ ಮಾಡ್ತಾ ಇದ್ದಾರೋ ಅವರು ಮಾತ್ರ ಆ ಒಂದು ನಂಬರನ್ನು ಎಂಟ್ರಿ ಮಾಡಿ ನೀವು ಸೇವನ್ನು ಕೊಡಬೇಕಾಗ್ತದೆ. ಓಕೆ, ನೀವು ಬೈ ಮಿಸ್ ಆಗಿ ಬೇರೆ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಯಾವ ಟೈಟಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೋ ಆ ಟೈಟಲ್ಗಳ ಬುಕ್ಸು ನಿಮಗೆ ಸರಬರಾಜಾಗ್ತದೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ನೀವು ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನಾದರೂ ತಪ್ಪಾಗಿ ಎಂಟ್ರಿ ಮಾಡಿದ್ದಲ್ಲಿ ಫೈನಲ್ ಸಬ್ಮಿಟ್ ಕೊಡೋದಕ್ಕಿಂತ ಮುಂಚೆ ನೀವು ಪುನಃ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ಏನಾದರೂ ಕರೆಕ್ಷನ್ ಇದ್ದರೆ ಮಾಡಿಕೊಂಡು ಆನಂತರ ಇಲ್ಲಿ ಅಪ್ಡೇಟ್ ಅಂತಿರ್ತದೆ, ಅಪ್ಡೇಟ್ ಮಾಡ್ಕೋಬೋದು. ಓಕೆ, ಎಲ್ಲ ತರಗತಿಯ ಎಲ್ಲ ಟೈಟಲ್ಗಳನ್ನು ನೀವು ಸರಿಯಾಗಿ ಎಂಟ್ರಿ ಮಾಡಿದ ನಂತರ ನೀವು ಕೊನೆಗೆ ಇಲ್ಲಿ indent report and final submit ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದು ಇಂಡೆಂಟ್ ರಿಪೋರ್ಟ್ ಇದು. ಓಕೆ, ಡೀಟೇಲ್ ಆಗಿ ನಮ್ಮ ಯಾವ ತರಗತಿಗೆ ಯಾವ ಯಾವ ಟೈಟಲ್ಗಳನ್ನು ನಾವು ಎಂಟ್ರಿ ಮಾಡಿದ್ದೀವಿ ಅಂತೇಳಿ ಡೀಟೇಲ್ ಆಗಿ ಇಲ್ಲಿ ಬಂದಿರ್ತದೆ. ಓಕೆ, ಪ್ರತಿಯೊಂದು ಟೈಟಲ್ಲು ಪ್ರತಿಯೊಂದು ತರಗತಿ ಪ್ರತಿಯೊಂದು ಇರ್ತದೆ. ಒಮ್ಮೆ ನೀವೆಲ್ಲ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಸರಿಯಾಗಿದೆ ಅಂತೇಳಿ ಕನ್ಫರ್ಮ್ ಆದಮೇಲೆ ನೀವು ಫ್ರೀಸ್ ಡೇಟಾ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಡೇಟಾ ಫ್ರೀಸ್ ಆಗ್ತದೆ. ಆ ನಂತರ ನೀವು ಯಾವುದೇ ಎಡಿಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಓಕೆ ಸ್ನೇಹಿತರೆ, ನಿಮ್ಮ ಶಾಲೆಗೆ ಸಂಬಂಧಿಸಿದಂತೆ ಎಲ್ಲ ಟೈಟಲ್ಗಳನ್ನು ನೀವು ಎಂಟ್ರಿ ಮಾಡಿದಾರ ಅಂತೇಳಿ ನೋಡಿಕೊಂಡು ಕನ್ಫರ್ಮ್ ಆದಮೇಲೆ ನೀವು ಫ್ರೀಸ್ ಡೇಟಾ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಡೇಟಾ ಫ್ರೀಸ್ ಆಗ್ತದೆ. ಆನಂತರ ಅದು ಸಿ ಆರ್ ಪಿಗಳ ಲಾಗಿನ್ಗೆ ಮೂವ್ ಆಗ್ತದೆ. ಅವರು ಅದನ್ನು ನೋಡಿ ಕನ್ಫರ್ಮ್ ಮಾಡ್ತಾರೆ. ಸ್ನೇಹಿತರೆ, ಟೆಕ್ಸ್ಟ್ ಬುಕ್ ಇಂಡೆಂಟನ್ನು ಹೇಗೆ ಸಬ್ಮಿಟ್ ಮಾಡುವುದು ಎನ್ನುವುದನ್ನು ನೋಡಿದ್ವಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.